Hi, ನಮಸ್ಕಾರ ಎಲ್ಲರಿಗೂ, welcome back to the channel. Hi.
Hello.
ಇವತ್ತು ನಾವು ಒಂದು ಇವೆಂಟಿಗೆ ಬಂದೇವಿ. ಇಲ್ಲಿ ಇದೇನು ಪಂಪ್ಕಿನ್ ಪ್ಯಾಲಸು ಅಂತಂದ ಇವೆಂಟ್. ಸೊ ನೋಡೋಣ ನೋಡ್ರಿ ಹೆಂಗೈತಿ ಇವೆಂಟ್. ಅದು ಒಂಥರ ಫನ್ ಐತೆ ಅನ್ಸತೈತಿ ಇಲ್ಲಿಂದ ನೋಡಾಕತ್ರ. ನೋಡ್ರಿ, ಅಲ್ಲಿ ಒಳಗೆ ಹೋಗಿ ಹೆಂಗ್ ಹೆಂಗ್ ಏನೇನ್ ಐತಿ ಅಂತಂದ ನೋಡೋಣ.
Zoom.
ಇದು ಒಂದು ಓಪನ್ ಇವೆಂಟ್ ಇದೆ. ಇಲ್ಲೇ ಒಂದು ಮಾರ್ಕೆಟ್ ಸ್ಕ್ವೇರ್ನಾಗ ಐತಿ. ಮತ್ತು ನೋಡ್ರಿ, ಇಲ್ಲಿ ನಾ ಒಂದು ಓವರ್ ವ್ಯೂ ತೋರ್ಸಕತ್ತೇನೆ ನಾನು ನಿಮಗೆ. ಅಲ್ಲೇನು ಶಾಪ್ ಐತಲ್ಲ, ಅಲ್ಲೇ ಎನಿಮಲ್ ಸ್ಕಿನ್ಸ್ ಎಲ್ಲ ಅದಾವ. ಮತ್ತು ಈ ಶಾಪ್ನ್ಯಾಗ ಏನದ ಸ್ನೇಕ್ ಐತಂತ. ಸೊ ಇವ್ರೇನೋ ಸ್ನೇಕ್ ನೋಡ್ತಾರಂತ, ನೋಡೋಣ ನೋಡ್ರಿ ಹೆಂಗೈತಿ ಸ್ನೇಕ್ ಹಿಂಗೆ ಅಂತಂದು.
You can feel our snake too if you'd like. We have a live snake here today.
His tummy. See what I mean? See how it's real smooth and shiny? That's so they can slide along, and when they want friction, they change the shape of their belly so they can push.
Go and touch Navista if you want.
So they can actually change the shape of their stomach so they can move along. Hi.
Oh, you want to touch it again, Saha?
You can. It's only a dollar per touch. Hi. Oh, nice and gentle. Thank you. Did you get it?
Probably already dead.
Vinnu.
It is real.
ಅಲ್ಲ,
All of the furs are real.
ಇಲ್ಲಿ ಬಾ ವಿನ್ನು, ವಿನ್ನು ಇಲ್ಲಿ ಬಾ.
It's a bear. It's a bear. Pet a bear.
你不要不要接走了。
Soft. You can get a sucker. Take two.
哎呦，我们要上来看一看标本吗？
That's a coyote.
ಅವನಿಗೂ ಒಂದ್ ಕೊಡ್ ನವಿಸ್ತಾ.
I need a Miss Frizzle. I need a stuffed Miss Frizzle in the van of death. Because there's a dead everything in there. It's one of the best comments ever.
ಇಲ್ಲಿ ನೋಡ್ರಿ, ಇಲ್ಲಿ ನವಿಸ್ತಾ ಕ್ಯೂ ನಿಂತಾಳ. ಇದೇನಂತಂದ್ರೆ ಇಲ್ಲಿ ಇವ್ರ ಚಾಕ್ಲೇಟ್ ಎಲ್ಲ ಕೊಡ್ತಿರ್ತಾರ, ಕ್ಯಾಂಡೀಸ್ ಎಲ್ಲ ಕೊಡ್ತಿರ್ತಾರ. ಇಲ್ಲಿ ಕ್ಯೂ ಹಚ್ಚಿ ಹಚ್ಚಿ ತಗೋಬೇಕ. ಸೊ ನೋಡ್ರಿ, ಇಲ್ಲಿ ಇಲ್ಲಿ ಕೊಡಾಕತ್ತಾರ ನೋಡ್ರಿ. ಇಲ್ಲಿ ಬಂದ ಇವ್ರ ಕ್ಯಾಂಡೀಸ್ ಎಲ್ಲ ತಗೋಬೇಕ. ಎಲ್ಲಾರು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಡ್ರೆಸ್ಸಸ್ ನ ಹಾಕೊಂಡ್ ಬಂದಾರ ಇವತ್ತ. ಹಾ, Perfect.
Thumbs up just like that. Thank you. I'm gonna press your thumb right like that. Perfect. And then you can use that wipe just to wipe it a little bit. And you're all set. Thank you guys.
Thank you.
Fun to play with. You can, you can squish, run around, and they stick to the walls. You know what that is? You want something different? Okay. Well, are you more in the mood for a pixie stick? Uh, or a Smarties pixie stick? Pure sugar. It's not good for you. Have to brush your teeth after.
ಇಲ್ಲಿ ನೋಡ್ರಿ, ಇಲ್ಲಿ ಪಂಪ್ಕಿನ್ ಕಾರ್ವಿಂಗ್ ಎಷ್ಟು ಚಂದ ಮಾಡ್ಯಾರ. ಆ, ಇದು ಏನು ಅಕ್ಟೋಬರ್ ಮಂತ್ ಐತಲ್ಲ, ಇವ್ರಿಗೆ ಪಂಪ್ಕಿನ್ನದ್ದು ಭಾಳ ಅಂದ್ರೆ ಭಾಳ ಸಡಗರ ಇದು. ಪಂಪ್ಕಿನ್ನದ್ದು ಏನೇನೋ ಮಾಡ್ತಾ ಇರ್ತಾರ, ಮನೆ ಮುಂದೆಲ್ಲ ಪಂಪ್ಕಿನ್ ಡೆಕೋರೇಷನ್ ಮಾಡ್ತಾರ ನೋಡ್ರಿ. ಈ ಅಜ್ಜನ ಇದನ್ನೆಲ್ಲ ಮಾಡ್ತಿರೋದು. ಮತ್ತು ಇದು ಸೇಲಿಗೂ ಐತಿ. ನಾವು ಬಂದು ಅವ್ರಿಗೇನು ನಾವು ಯಾವ ಡಿಸೈನ್ ಬೇಕು ಅದನ್ನ ಹೇಳಿದ ತಕ್ಷಣ ಅವ್ರು ಮಾಡಿಕೊಟ್ಬಿಡ್ತಾರೆ ನಮ್ಗಲ್ಲೇ. ನೋಡ್ರಿ, ಇಲ್ಲಿ ಇದು ಅಜ್ಜ ಮಾಡ್ತಿರೋದು.
Light.
Yeah, like Woody, hey Woody.
ಏನದ್ ಇನ್ನು ತೋರಿಸ್ ನೋಡೋಣ.
Light.
ಎಷ್ಟ್ ಚಾಕ್ಲೇಟ್ ಬೇಕಾಗತ್ತ ಅಪ್ಪ ನಿಂಗೆ ಇವತ್ತ? ಬಾಳ. ಓ, ಫಿಂಗರಿಂಗ್ ನವಿಸ ತೋರ್ಸ.
It looks so spooky.
ಓ, ಇದು ಇವೆಂಟ್ ಮಸ್ತ್ ಐತಿ ಇಲ್ಲಿ. ಆ ಮಕ್ಕಳಿಗೆ ಎಲ್ಲಾ ಡಿಫ್ರೆಂಟ್ ಡಿಫ್ರೆಂಟ್ ಕಾಸ್ಟ್ಯೂಮ್ಸ್ ಎಲ್ಲ ಹಾಕೊಂಡ್ ಬಂದಾರ. ಹ್ಯಾಲೋವಿನ್ ಐತಲ್ಲ, ಹಿಂಗಾಗಿ ಕಾಸ್ಟ್ಯೂಮ್ಸ್ ಎಲ್ಲ ಹಾಕೊಂಡ್ ಬಂದಾರ ನೋಡ್ರಿ ಇಲ್ಲಿ. ಇವ್ರು ಇಲ್ಲಿ ಕ್ಯೂಗ್ ನಿಂತಾರ. ಆಮೇಲೆ ಅಲ್ಲಿ ಅವ್ರು ಇಟ್ಟಿರ್ತಾರ, ಅದ ಏನಿರುತ್ತ ಅದನ್ನ ಅವ್ರು ತಗೋಬೇಕ. ಕ್ಯಾಂಡಿ ಇರುತ್ತ, ಒಂದೊಂದ್ ಕಡೆ ಟಾಯ್ಸ್ ಇರುತ್ತ. ಸೊ ಹಿಂಗ್ ತಗೊಳ್ಬೋದು ಇವ್ರ.
Upside down.
ಇಲ್ಲಿ ನೋಡ್ರಿ, ಇಲ್ಲಿ ಕ್ಯಾಂಡಿ ಅದಾವ ಇಲ್ಲಿ.
Upside down.
So ಇಲ್ಲಿ ನೋಡ್ರಿ, ಇಲ್ಲಿ ಕ್ಯಾಂಡಿ ಅದಾವ. ಇಲ್ಲಿ ಎಷ್ಟ್ ತಗೊಂಡ ಕ್ಯಾಂಡಿ ಇಟ್ಟಾರ ನೋಡ್ರಿ ಇಲ್ಲಿ.
Hi.
Hello.
Hello. Happy Halloween. Here you go.
ನೋಡ್ರಿ, ಇಲ್ಲಿ ನಾ ಒಂದು ಓವರ್ ವ್ಯೂ ತೋರ್ಸಕತ್ತೀನಿ. ಹಂಗಿಂದ ನಡ್ಕೊಂತ ಬಂದ ಹೆಂಗ ಒಂದೊಂದೊಂದು ಸ್ಟಾಲ್ ಇರ್ತಾವ, ಅವ್ರ ಮುಂದೆ ನಿಂತ್ಕೊಂಡು ನಾವು ಅದನ್ನ ಅಲ್ಲಿ ಏನಿರ್ತದೆ ಗೇಮ್ ಇದ್ರೆ ಗೇಮ್ ಅದೆಲ್ಲ ಮುಗಿಸ್ಕೊಂಡ ನಾವು ಅವ್ರು ಒಂದು ಕ್ಯಾಂಡಿ ಕೊಡ್ತಾರ, ತೊಗೊಂಡು ಹೋಗೋದು. ಏನನ್ರಿ ಇದು ಇವ್ರ ಕಾಸ್ಟ್ಯೂಮ್ ನೋಡಾಕನ ಚಂದ ಅಲ್ಲ ರೀ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಹಾಕೊಂಡಿರ್ತಾರ ಕಾಸ್ಟ್ಯೂಮ್. ಸೊ ಭಾಳ ಚಂದ ಅನ್ಸುತ್ತೆ ಒಂಥರ ನೋಡಾಕ ಚಂದ ಅನ್ಸುತ್ತೆ ನೋಡ್ರಿ. ಇಲ್ಲಿ ಎಷ್ಟು ಚಂದ ಚಂದ ಕಾಸ್ಟ್ಯೂಮ್ ಹಾಕೊಂಡ್ ಬಂದಾರ.
ಹಾಕ್ರಿ ನೀವು, ಹಾಕ್ ನವಿಸ್ತಾ ಬಾಲ್. ಓ ಇನ್ನು
One more try.
ಇನ್ನೊಂದ್ಸರಿ ಹಾಕಪ್ಪು, ಅದ್ರಾಗ ಹಾಕ್.
Ah, nice try.
ನೀ ಹಾಕ್ ನವಿಸ್ತಾ. Super super, good job Navista.
First shot. Nice job. Take
Bye.
Nice try.
ಇಲ್ಲೇನು ಸುತ್ತಮುತ್ತ ಶಾಪ್ಗಳು ಇರ್ತಾವಲ್ಲ, ಅವರ ಬೇರೆ ಬೇರೆ ಶಾಪ್ಗಳು ಇಲ್ಲಿ ಸ್ಟಾಲ್ ಹಾಕಿರ್ತಾರ. ಒಂಥರ ಇದು ಅಡ್ವರ್ಟೈಸ್ಮೆಂಟ್ ಥರ ಅವ್ರದ್ದೊಂದು ಸ್ಟಾಲ್ ಹಾಕಿ ಅವರು ಮಕ್ ಮಕ್ಕಳಿಗೆ ತಮ್ದು ಇಂಟ್ರೊಡ್ಯೂಸ್ ಮಾಡ್ದಂಗೆ ಅವರು ನಮಗೆಲ್ಲ ಮಕ್ಕಳಿಗೆ ಕ್ಯಾಂಡೀಸ್ ಎಲ್ಲ ಕೊಡ್ತಾರೆ ನೋಡಿ. ಇದು ಚೈಲ್ಡ್ ಕೇರ್. ಸೊ ಅವ್ರದ್ದು ಒಂಥರ ಅಡ್ವರ್ಟೈಸ್ಮೆಂಟ್ ಮಾಡ್ದಂಗೆ ಇವ್ರು. ಸೊ ಅವ್ರದ್ದು ಏನು ಅಡ್ವರ್ಟೈಸ್ಮೆಂಟ್ ಇರುತ್ತಲ್ಲ ಅದನ್ನೆಲ್ಲ ಅವ್ರು ಮಾಡಿ ಆಮೇಲೆ ನಮ್ಗೆ ಮಗ ಅಲ್ಲೇನೋ ಒಂದು ಒಂದೊಂದು ಕಡೆ ಆಟ ಆಡೋದು ಇರುತ್ತೆ, ಒಂದೊಂದು ಕಡೆ ಹಂಗೆ ಏನಾದ್ರು ಟಾಯ್ಸ್ ಇರ್ತಾವೆ, ಇದೆಲ್ಲ ಮ ತೊಗೊಂಡು ಆಮೇಲೆ ಅವ್ರು ಕ್ಯಾಂಡಿ ಕೊಡ್ತಾರೆ, ಕ್ಯಾಂಡಿ ತೊಗೊಂಡು ಹೋಗೋದು ಒಂಥರ ಚೆನ್ನಾಗಿರ್ತೈತಿ. ಏನನ್ರಿ ಇದು ಇವ್ರ ಕಾಸ್ಟ್ಯೂಮ್ ನೋಡೋಕನ ಚಂದ, ಎಲ್ಲರೂ ಬಾ ಡಿಫ್ರೆಂಟಾಗಿರೋ ಕಾಸ್ಟ್ಯೂಮ್ ಹಾಕೊಂಬಂದಿರ್ತಾರೆ. ಸೊ ಮತ್ತು ಹಂಗೆ ಚಳಿನೂ ಐತಿ ಇವತ್ತು, ಈಗ ಒಂದು ಸ್ವಲ್ಪ ಶುರು ಆಗೈತೆ ಚಳಿ. ಮತ್ತು ಮಾರ್ನಿಂಗ ಇಲ್ಲೇ ಪರೇಡ್ ಇತ್ತು, ನಾವು ಅದನ್ನು ಮಿಸ್ ಮಾಡ್ಕೊಂಡ್ವಿ, ನಾವು ಸ್ವಲ್ಪ ಬರೋದು ಲೇಟ್ ಆಯ್ತು, ಅದು ಮಿಸ್ ಮಾಡ್ಕೊಂಡು ನೋಡ್ರಿ. ಇಲ್ಲಿ ಇದು ಒಂದು ಏನೋ ಒಂದು ಶೋ ಐತಿ, ಹಿಂಗೆ ಇರ್ತೈತಿ ಇಲ್ಲಿ. ಸೊ ಚಂದ ಐತಿ ಮಕ್ಕಳಿಗೆ ಒಂಥರ ಡಿಫ್ರೆಂಟಾಗಿರೋ ಎಕ್ಸ್ಪೀರಿಯನ್ಸ್ ಇದು. ಮತ್ತು ನನಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಾನು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದನ್ನೆಲ್ಲ ಕ್ಯಾಪ್ಚರ್ ಮಾಡಿ ತೋರ್ಸಕ್ಕೆ ಟ್ರೈ ಮಾಡಾಕತ್ತೀನಿ. ಮತ್ತು ನಮಗೂ ನೆನಪಿಗಿರುತ್ತೆ ಮುಂದೊಂದು ದಿನ ನಾವು ಈ ವಿಡಿಯೋ ನೋಡುವಾಗೂ ನಾವು ಇಂಥದ್ದೊಂದು ಇವೆಂಟಿಗೆ ಹೋಗಿದ್ವಿ ಅಂತಂದು ನಮಗೂ ನೆನಪಿಗಿರುತ್ತೆ. ಹಿಂಗಾಗಿ ನಮ್ಮ ನಾನು ವಿಡಿಯೋ ಮಾಡಕ್ಕೊಳಕತ್ತೀನಿ. ನೋಡ್ರಿ ಈ ಅಜ್ಜ ಫ್ಲ್ಯಾಗ್ ಥರ ಬಟ್ಟೆ ಡ್ರೆಸ್ ಹಾಕ್ಕೊಂಡು ಈ ಮಕ್ಕಳಿಗೆಲ್ಲ ಕ್ಯಾಂಡಿ ಕೊಡಕತ್ತಾರ. ಹಿಂಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಥಿಂಗ್ಸ್ ಅದಾವ ಇಲ್ಲಿ. ಮತ್ತು ಇಲ್ಲಿ ಒಂದು ಏನೋ ಒಂದು ಗೇಮ್ ಐತಿ, ಸ್ಪಿನ್ ಗೇಮ್ ಐತಿ. ನಮ್ಮ ನವಿಸ್ತಾ ಇದು ಈ ಗೇಮ್ ಆಡ್ತಾಳಂತ. ಮೋಸ್ಟ್ಲಿ ಇದು ಹಿಂಗೆ ಗೇಮ್ ಆಡಿದ್ಮೇಲೆ ಅದು ಸ್ಪಿನ್ ಮಾಡಿದ್ಮೇಲೆ ಅದು ಏನು ಬರುತ್ತಲ್ಲ ಅದು ಕೊಡ್ತಾರ ಅನ್ಸುತ್ತೆ ಅವ್ರಿಗೆ.
After this feeling, another sour strip.
ಹ್ಞೂ
That was a great spin. Another sour strip. And go ahead and give it a good spin. What do we have? Laffy Taffy.
Yummy.
Ready?
We were going to.
Owen has a really cool Harry Potter costume, so I'm really bummed he's not there.
Winnu.
ಇವ್ರಿಗೆ ಚಳಿ ಹತ್ಬಿಟ್ಟೈತಿ ಇಲ್ಲೇ, ಅದಕ್ಕೆ ಡ್ಯಾನ್ಸ್ ಮಾಡ್ಕೊಂತ ನಿಂತಾರೆ. ಬಂದಾಗ ಮಾರ್ನಿಂಗ್ ಅಷ್ಟೊಂದು ಚಳಿ ಇರಲಿಲ್ಲ, ಈಗ ಒಂದು ಸ್ವಲ್ಪ ಜಾಸ್ತಿ ಚಳಿ ಬಿಟ್ಬಿಟ್ಟೈತೆ. ಅಂದ್ರೆ ವಿಂಡ್ ಇದ್ರೆ ಸ್ವಲ್ಪ ಜಾಸ್ತಿ ಚಳಿ ಹತ್ತತ್ತೆ, ಹಿಂಗಾಗಿ ಅವ್ರಿಗೆ ಸ್ವಲ್ಪ ಜಾಸ್ತಿ ಚಳಿ ಹತ್ತಕತೈತಿ. ಇಲ್ಲಿ ಇದೇನು ಕ್ಯೂ ಅಂದ್ರೆ ನೋಡ್ರಿ, ಇಲ್ಲಿ ಬಲೂನ್ ಡಿಫ್ರೆಂಟ್ ಆಗಿರೋ ಶೇಪ್ ಮಾಡ್ಕೊಡ್ತಾರ. ಸೊ ಹಿಂಗಾಗಿ ನಿಂತಾರ ಇವ್ರು ಇಲ್ಲಿ, ಎಷ್ಟು ಚಂದ ಮಾಡಾಕತ್ತಾರ ನೋಡ್ರಿ ಇಲ್ಲಿ. ನೋಡಿ ಇದ ಟೀಮ್ ಪರೇಡ್ ಮಾಡಿದ್ದ ಮಾರ್ನಿಂಗ್, ಇದು ನಾವು ಮಿಸ್ ಮಾಡ್ಕೊಂಡ್ವಿ. ಬಟ್ ಓವರ್ ಆಲ್ ಏನು ಇದು ಇವೆಂಟ್ ಐತಲ್ಲ ಚಲೋ ಐತಿ. ಇಂಥದ್ದೇನಾದ್ರೂ ಇವೆಂಟ್ ಇದ್ರೆ ನಾವು ನಮ್ದು ಏನಾರ ಕೆಲ್ಸ ಇರಲಿ, ನಾ ಚಳಿ ಇರಲಿ, ಏನಾರ ಇರಲಿ, ನಾವು ಕರ್ಕೊಂಬಂದ್ಬಿಡ್ತೇವೆ ಮಕ್ಕಳನ್ನ. ಒಂದು ಎರಡು ಮೂರು ತಾಸು ನಾವು ಹಿಂಗೆ ಬರೋದ್ರಿಂದ ಮಕ್ಕಳಿಗೆ ಒಂಥರ ಚೇಂಜ್ ಅನ್ಸುತ್ತೆ ಮತ್ತು ಎಂಜಾಯ್ ಮಾಡ್ತಾರೆ ಮಕ್ಳು. ಸೊ ನಾವು ಹಿಂಗಾಗಿ ಇಲ್ಲಿ ಇಂಥದ್ದು ಏನಾರ ಇವೆಂಟ್ ಇದ್ರೆ ನಾವು ಹುಡುಕಿ ಹುಡುಕಿ ಕರ್ಕೊಂಬಂದಿರ್ತೇವೆ ಮಕ್ಕಳನ್ನ.
ಇದು ನೋಡ್ರಿ ಇಲ್ಲಿ ಇದೊಂದ್ ಪಾರ್ಕ್ ಇದೆ. ಈ ಪಾರ್ಕ್ ಫುಲ್ ಹಿಂಗ್ ಸುತ್ತಾರ್ದ ಹಿಂಗ ಪಾರ್ಕ್ ಸುತ್ತಾರ್ದ ಇಲ್ಲಿ Scarecrow ಮಾಡ್ಯಾರ ನೋಡ್ರಿ. ಇಲ್ಲಿ Scarecrow ಅದಾವ ನೋಡ್ರಿ. ಇಲ್ಲಿ ಅವ್ ಇಬ್ರು ಅದಾರಲ್ಲ, ಅವ್ರೇನಲ್ಲ ಮಕ್ಕಳವ್ರು ಡ್ರೆಸ್ ಹಾಕೊಂಡ್ ನಿಂತಾರ. ಬಟ್ ಇವೆಲ್ಲ Scarecrow ನೋಡ್ರಿ, ಎಲ್ಲಾ ಬೇರೆ ಬೇರೆ ಚಂದ್ ಚಂದ್ ಅದಾವ, ಬೇರೆ ಬೇರೆ ತರ ಅದಾವ. ಇದ್ ನೋಡ್ರಿ, ಇವ್ ಹೆಂಗ್ ಅದಾವ ನೋಡ್ರಿ ಇಲ್ಲಿ. ಇವೇನಂದ್ರ ಇವು ಬೆದರ್ ಗೊಂಬೆಗಳು ಅಂತೇವಲ್ಲ ನಾವು, ಅವು ಇವ ಪೂರಾ ಇಲ್ಲಿ ಹಿಂಗ ಇಲ್ಲಿ ಪೂರಾ ಈ ಪಾರ್ಕ್ ಫುಲ್ ರೌಂಡ್ ಅದು ಪೂರಾ ಅದಾವ.
ನಂಗೆ ಎಲ್ಲದೂ ಗೊತ್ತಿಲ್ಲ ಅಷ್ಟ.
ಇದ್ ಹೆಂಗೈತ್ ನೋಡ್ ನವಿಸ್ತದ. ಇನ್ನು ಏನಪ್ಪ ಇವೆಲ್ಲ? ಹಾ ಗುಮ್ಮಾವ. ಇದ ಇವೆಂಟ್ ಮುಗೀತ, ಇವಾಗ ನಾವ್ ಮನಿಗ್ ಹೊಂಟಿದ್ವಿ. ಇಲ್ಲಿ ನೋಡ್ರಿ, ಇಲ್ಲಿ ಒಬ್ಬ ಇಲ್ಲೊಬ್ಬ ಕುಂತಾನ ಗುಮ್ಮ. ಹೆಂಗೈತ್ ನೋಡ್ ನವಿಸ್ತಾ ಇದ್ದ. ಓಯ್, ಹೆಂಗಿತ್ತು ಇವೆಂಟ್?
Super is good. I found gem.
super ಐತ. ಏನದ ಜಮ್?
Gem.
ಓ, ನೀನ್ ಉಂಗ್ರ ತೋರ್ಸ. ಸ್ಪೈಡರ್. ವಾವ್, ಸೂಪರ್. ಹೆಂಗಿತ್ತು ಇವೆಂಟ್?
Super.
Super ಇತ್ತಾ?
Hmm.
ನಿಂಗ Super ಇತ್ತಾ?
Super.
ಚಳಿ ಹತ್ತೈತೇನೆ? ಸ ಬಾಳ ಚಳಿ ಐತ್ರಿ. ಇವ ಹೆಂಗ್ ಮಾಡಕತ್ತ ನೋಡ್ರಿ. ಎಷ್ಟ್ ಸಿಕ್ಕು ಉಪ್ಪಿ ಕ್ಯಾಂಡಿ ನಿನಗ?
ಭಾಳ
ಬಾಳ್ ಸಿಕ್ಕು. ಎಷ್ಟ್ ತಿಂದಿ ಇವಾಗ?
ಭಾಳ ಮೂರು.
ಎಷ್ಟ್ ತಿಂದಿ? <laughs> ಸೊ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮ್ಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀನಿ. ಇದೊಂದು ಮಕ್ಕಳಿಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗುತ್ತೆ ಇದು ವಿಡಿಯೋ. ಇಂಥವ್ ಇನ್ನೂ ಇಲ್ಲಿ ಬೇರೆ ಬೇರೆ ಥರದ ಇವೆಂಟ್ ಇರ್ತಾವ, ನಾನು ಕ್ಯಾಪ್ಚರ್ ಮಾಡಿ ನಿಮ್ಗೆ ತೋರ್ಸಕ್ ಟ್ರೈ ಮಾಡ್ತೀನಿ. ಸೊ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you all for watching. Bye.
Bye.
<laughs>